ಸ್ನೇಹಿತರೆ ನಮಸ್ಕಾರ. ದೇಶದ ಬಹುದೊಡ್ಡ ಪರೀಕ್ಷಾ ಹಗರಣ ಅಂತ ಯಾವ್ದಾದ್ರು ಇತ್ತೀಚಿನ ದಿನಗಳಲ್ಲಿ ಅದು ಕರೆಸ್ಕೊಳ್ತಾ ಇರೋದಂದ್ರೆ ಅದು ಯು ಜಿ ನೀಟ್, ಅಂದ್ರೆ ಮೆಡಿಕಲ್ ಸ್ಕ್ಯಾಮ್ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಬಹುದೊಡ್ಡ ಅತಿ ದೊಡ್ಡ ಪರೀಕ್ಷಾ ಅಕ್ರಮ ಅಂದ್ರೆ ಅದು ಯು ಜಿ ಮೆಡಿಕಲ್. ಏನು ಯು ಜಿ ಮೆಡಿಕಲ್ ಅಂದ್ರೆ ಲಕ್ಷಾಂತರ ಜನ, ಇಪ್ಪತ್ತ್ ಮೂರು ಲಕ್ಷಕ್ಕೂ ಅಧಿಕ ಜನ, ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾರೆ. ಈ ಪರೀಕ್ಷೆಯಲ್ಲಿ ಏಳ್ನೂರ ಇಪ್ಪತ್ತು ಅಂಕಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನು ಒಂದೇ ಒಂದು ಪರೀಕ್ಷಾ ಕೇಂದ್ರದದು, ಅದು ಹರಿಯಾಣದಲ್ಲಿ ಅರವತ್ತೇಳು ಮಂದಿ ಏಳ್ನೂರ ಇಪ್ಪತ್ತೇಳಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನು ಪಡೀತಾರೆ. ಇದು ಹೇಗೆ ಸಾಧ್ಯ? ಇದು ನಿಜಕ್ಕೂ ಸವಾಲಿನ ಸಂಗತಿ. ಪರೀಕ್ಷಾ ಅಂದ್ರೆ ಪತ್ರಿಕೆ, ಅಂದ್ರೆ ಪ್ರಶ್ನೆ ಪತ್ರಿಕೆ ಯಾರು ತಯಾರು ಮಾಡ್ತಾರೆ ಅವರೇ ಹೇಳಿದಂತೆ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕ ತೆಗೆಯಲಿಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ. ಆದ್ರೂ ಇದು ಒಂದು ದೊಡ್ಡ ದಂಧೆಯಾಗಿ ಪರಿಣಮಿಸ್ತಾ ಇದೆ. ಸ್ನೇಹಿತರೆ, ಸಾವಿರಾರು ಅಂದ್ರೆ ಲಕ್ಷಾಂತರ ಮಂದಿ ವಿದ್ಯಾರ್ಥಿಗಳು ನಮ್ಗೆ ಒಳ್ಳೆ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಗ್ಬೇಕು, ದೇಶದಲ್ಲಿ ಅತ್ಯುನ್ನತ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಗ್ಬೇಕು, ನಾವು ಒಳ್ಳೆ ವೈದ್ಯರಾಗ್ಬೇಕು, ವೈದ್ಯಕೀಯ ಸೇವೆ ಮಾಡಬೇಕು ಅನ್ನೋಂಥ ಆಸೆಯಲ್ಲಿದ್ದಂಥ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವೇ ಕಳಚಿ ಬಿದ್ದಂತೆ ಆಘಾತಕ್ಕೀಡಾಗಿದ್ದಾರೆ. ಆರಂಭದಲ್ಲಿ ಈ ನೀಟ್ ಪರೀಕ್ಷೆಗೆ ಕರ್ನಾಟಕವೂ ಸೇರಿದಂತೆ ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಸಾಕಷ್ಟು ವಿರೋಧನ ವ್ಯಕ್ತಪಡಿಸ್ತಾರೆ. ಎರಡು ಸಾವಿರ ಹದಿನಾರರಲ್ಲಿ ಸಿ ಬಿ ಎಸ್ ಸಿ ಬೋರ್ಡ್ನವರು ಈ ನೀಟ್ ಪರೀಕ್ಷೆನ ನಡೆಸ್ತಾ ಇದ್ರು. ತದನಂತರ ಸತತವಾಗಿ ಎರಡು ಸಾವಿರ ಹದಿನಾರು, ಹದಿನೇಳು, ಹದಿನೆಂಟು ಮೂರು ವರ್ಷಗಳ ಕಾಲ C B S C board ಅವರು ಈ ಒಂದು ನೀಟ್ ಪರೀಕ್ಷೆನ ನಡೆಸ್ತಾ ಇದ್ರು. ಬಳಿಕ ಭಾರತ ಸರ್ಕಾರದ ಸ್ವಾಯತ್ತ ಸಂಸ್ಥೆ ಅಂದ್ರೆ ಏನು ಅಟಾನಮಸ್ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಯಾಗಿ ಎನ್ ಟಿ ಎ ಅನ್ನೋ ಒಂದು ಸಂಸ್ಥೆನ ಪರಿಚಯ ಮಾಡ್ತಾರೆ. ಇದು ಎನ್ ಟಿ ಎ ಅಂದ್ರೆ ರಾಷ್ಟ್ರೀಯ ಅರ್ಹತಾ ಪರೀಕ್ಷಾ ಸಮಿತಿ ಅಂತ, ಅಂದ್ರೆ ಇಂಗ್ಲಿಷ್ ಅಲ್ಲಿ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ. ಇದು ಒಂದು ಸ್ವಾಯತ್ತ ಸಂಸ್ಥೆ, ಅಂದ್ರೆ ಭಾರತ ಸರ್ಕಾರದ ಶಿಕ್ಷಣ ಮಂತ್ರಾಲಯದ ಅಧೀನಕ್ಕೆ ಒಳಪಡುವ ಏಕೈಕ ಸಂಸ್ಥೆಯಾಗಿ ಇದು ರೂಪುಗೊಂಡಿದೆ. ಈ ಒಂದು ಪರೀಕ್ಷಾ ಏಜೆನ್ಸಿ ನಡೆಸಿದಂತ ನೀಟ್ ಪರೀಕ್ಷೆ ಎಲ್ಲವೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹುತೇಕ ಹಗರಣವಾಗಿದೆ. ಮೂಲಗಳ ಪ್ರಕಾರ ಅಂದ್ರೆ ಗುಜರಾತ್ನ ವಡೋದರದಲ್ಲಿ ಪರೀಕ್ಷಾ ಕೇಂದ್ರದಲ್ಲಿ ಈ ನೀಟ್ ಪರೀಕ್ಷಾ ಪತ್ರಿಕೆಯು ಹತ್ತರಿಂದ ಮೂವತ್ತು ಲಕ್ಷವರೆಗೂ ಲೀಕ್, ಅಂದ್ರೆ ಲೀಕ್ ಆಗಿರೋ ಪ್ರಶ್ನೆ ಪತ್ರಿಕೆ ಹತ್ತರಿಂದ ಮೂವತ್ತು ಲಕ್ಷವರೆಗೂ ಸೇಲ್ ಆಗಿರುವಂತ ಒಂದು ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಏನೇ ಆಗ್ಲಿ, ಅತ್ಯುತ್ತಮವಾಗಿ ನಡೆಸಬೇಕಾದಂತ ಪರೀಕ್ಷೆವು ಇವತ್ತು ಅವ್ಯವಹಾರ ಆಗ್ತಾ ಇದೆ ಅಂದ್ರೆ ಏನು, ಮಕ್ಕಳು ನಾವು ನೋಡ್ದಂಗೆ ನೀಟ್ ನಾವೊಂದು ಎಕ್ಸಾಮ್ ತಗೊಬೇಕು ಅಂದ್ರೆ I A S I P S ಎಕ್ಸಾಮ್ಗಿನ್ನ ಕಠಿಣ ಪರಿಶ್ರಮ ಮಾಡ್ತಾರೆ. ಹದಿನೆಂಟರಿಂದ ಅಂದ್ರೆ ಹದಿನೇಳರಿಂದ ಹದಿನೆಂಟು ವರ್ಷದ ಹುಡುಗರು, ಇಪ್ಪತ್ತೊಂದು ವರ್ಷದ ಒಳಗಿರುವಂತ ಹುಡುಗರು ಸುಮಾರು ಸತತವಾಗಿ ಹನ್ನೆರಡು ಹದಿಮೂರು ಗಂಟೆಗಳ ಕಾಲ ಅಭ್ಯಾಸ ಮಾಡ್ತಾರಂದ್ರೆ ಅವರ ಒಂದು ಮೆದುಳಿನ ಸಾಮರ್ಥ್ಯ ಯಾವ ಮಟ್ಟಕ್ಕಿದೆ. ಒಂದು ವೇಳೆ ಈ ತರ ಘಟನೆಗಳು ನಡೆದಾಗ ಆ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರ್ಬೇಕು ಬೀರುತ್ತೆ ಅನ್ನೋದೇ ಇಲ್ಲಿ ಪೋಷಕರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಸ್ನೇಹಿತರೆ, ಪೋಷಕರು ತಮ್ಮ ಮಗುಗೆ ಹೇಗಾದ್ರೂ ಮಾಡಿ ಈ ಸರಿ ಸರ್ಕಾರಿ ಸಂ ಸರ್ಕಾರಿ ಸೀಟ್, ಮೆಡಿಕಲ್ ಸೀಟ್ ಕೊಡಿಸ್ಲೇಬೇಕು ಅಂತ ಲಕ್ಷಾಂತರಗಳನ್ನು ಸುರಿಯುವಂತ ಮಟ್ಟಕ್ಕೂ ಕೂಡ ಪೋಷಕರು ಇವತ್ತು ಹೋಗಿದ್ದಾರೆ. ಅದಲ್ಲದೆ ಅವ್ರಿಗೆ ಲಾಂಗ್ ಟರ್ಮ್ ಹೆಸರಿನಲ್ಲಿ ಅಂದ್ರೆ ಪ್ರತಿಶತ ಒಂದು ವರ್ಷ ಏನು ಕಾಲೇಜ್ಗೆ ಕಳಿಸ್ತೀರಾನು ಆ ಸಂಸ್ಥೆಗಳಿರ್ತಾವಲ್ಲ, ನೀಟ್ ಕೋಚಿಂಗ್ ಕೊಡೋ ಸಂಸ್ಥೆಗಳಲ್ಲಿ ಇವ್ರಿಗೆ ಶಿಕ್ಷಣ ಕೊಡೋದಕ್ಕೆ ಒಂದು ವರ್ಷ ಅವ್ರಿಗೆ ಊಟ ತಿಂಡಿ ಬಿಟ್ರೆ, ಊಟ ತಿಂಡಿ ಓದು ಬಿಟ್ರೆ ಬೇರೆ ಇನ್ಯಾವುದೇ ಪ್ರಕ್ರಿಯೆಗಳನ್ನ ನಡೆಸೋದಕ್ಕೆ ಅವಕಾಶ ಕೊಡೋದಿಲ್ಲ. ಅಂತಹ ಒಂದು ನೀಟ್ ಸಂಸ್ಥೆಗಳು ಸಾಕಷ್ಟು ದೇಶದಲ್ಲಿವೆ. ಇದನ್ನೆಲ್ಲ ಗಮನಿಸ್ತಾ ಹೋದ್ರೆ ನೀಟ್ ಪರೀಕ್ಷೆ ಯಾಕೆ ಈ ರೀತಿ ಅಕ್ರಮ ಆಗಿದೆ? ಇದಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಕೂಡ ಸ್ಪಷ್ಟನೆ ಕೊಡಿಸಿದೆ, ಸ್ಪಷ್ಟನೆ ಕೊಟ್ಟಿದೆ. ಏನಪ್ಪಾ ಅಂದ್ರೆ ನಾವು ಪರೀಕ್ಷೆನ ಸಂಪೂರ್ಣವಾಗಿ ಕಟ್ಟುನಿಟ್ಟಾಗಿ ಮಾಡಿದ್ವಿ ಅಂತ ಹೇಳ್ತಾರೆ. ಈ ಒಂದು ಈ ಸರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಐನೂರ ಇಪ್ಪತ್ತ್ ಮೂರು ಮಂದಿಗೆ ಗ್ರೇಸ್ ಮಾರ್ಕ್ಸ್ ನ ಕೊಡ್ತಾರೆ. ಗ್ರೇಸ್ ಮಾರ್ಕ್ಸ್ ಅಂದ್ರೆ ಯಾಕೆ ಕೊಡ್ತಾರೆ ಅಂದ್ರೆ ಅವ್ರಿಗೆ ಪರೀಕ್ಷೆ ಪತ್ರಿಕೆ ಕೊಡೋದ್ರಲ್ಲಿ ಕಾಲಾವಕಾಶ ವಿಳಂಬ ಆಯ್ತು, ಆ ನಿಟ್ಟಿನಲ್ಲಿ ನಾವು ಸಾವಿರದ ಐನೂರ ಇಪ್ಪತ್ತ್ ಮೂರು ಮಂದಿಗೆ ನಾವು ಗ್ರೇಸ್ ಮಾರ್ಕ್ಸ್ ನ ಕೊಟ್ಟಿದ್ದೀವಿ ಅಂತ ಎನ್ ಟಿ ಎ ಸಂ ಎನ್ ಟಿ ಎ ಅವರು ಸ್ಪಷ್ಟನೆ ಕೊಡ್ತಾರೆ. ಏನೇ ಆಗ್ಲಿ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನ ಪಡೆಯೋದು ಕಷ್ಟ ಸಾಧ್ಯ. ಅದು ಯಾಕೆ ಅರವತ್ತೇಳು ಮಂದಿ ಹೆಂಗೆ ಪಡ್ಕೊಂಡಿದ್ದಾರೆ ಅನ್ನೋದೇ ಇಲ್ಲಿ ಯಕ್ಷ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಇದನ್ನ ನಾವು ಗಂಭೀರವಾಗಿ ಗಮನಿಸಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಾ ಪರೀಕ್ಷೆಗಳು ಏನ್ ನಡೀತಾವೋ ಅದರ ಮೇಲೆ ಅನುಮಾನಗಳು ಮೂಡುವಂತಹ ಒಂದು ಪ್ರಕ್ರಿಯೆ ಕೂಡ ನಮ್ಮಲ್ಲಿ ಮೂಡ್ತಾ ಇದೆ. ಆದಷ್ಟು ಈ ಒಂದು ಏನು ಎನ್ ಟಿ ಎ ಪರೀಕ್ಷಾ ಸಮಿತಿ ಇದೆ, ನ್ಯಾಷನಲ್ ಪರೀಕ್ಷೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ, ಇವರು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಏನು ಮಕ್ಕಳಿಗೆ ಆಗ್ತಾರ ಅನ್ಯಾಯನ ಸರಿಪಡಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನೀಟ್ ಪರೀಕ್ಷೆ ಮೇಲೆ ಇರುವಂತ ಒಂದು ವಿಶ್ವಾಸನ ಮಕ್ಕಳು ಕಳ್ಕೊಳ್ಳುವಂತ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇದೆ. ಸ್ನೇಹಿತರೆ, ಈ ನೀಟ್ ಪರೀಕ್ಷೆ ಈ ಮೊದಲು ನಮ್ಮ ರಾಜ್ಯದಲ್ಲಿ ಕಡ್ಡಾಯ ಆಗಿರಲಿಲ್ಲ. ಅಂದ್ರೆ ಎರಡ್ ಸಾವಿರ ಹದಿನಾರರಿಂದ ಈಚೆಗೆ ಏನು ಈ ನೀಟ್ ಪರೀಕ್ಷೆ ಬಂದಿದೆ, ಇದರಿಂದ ರಾಜ್ಯದ ಬಡ ಪ್ರತಿಭಾವಂತ ಮಕ್ಕಳಿಗೆ ಸಾಕಷ್ಟು ಅನಾನುಕೂಲ ಆಗ್ತಾ ಇದೆ. ಅಂದ್ರೆ ನೀಟ್ ಬಂದಿರೋದು ಒಳ್ಳೇದು ಅಂತ ಹೇಳ್ತಾರೆ ಕೆಲವು ಪೋಷಕರು. ಯಾವ ರೀತಿ ಒಳ್ಳೇದು ಅನ್ನೋದೇ ಅವ್ರನ್ನೇ ವಿವರಣೆ ಮಾಡ್ಬೇಕು. ಈಗ ಮೊದಲು ಕೆ ಇ ಎ ಮುಖಾಂತರ, ಅಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮುಖಾಂತರ ಮೆಡಿಕಲ್ ಸೀಟುಗಳು ನಮ್ಮ ರಾಜ್ಯದಲ್ಲಿ ಬಡ ಮಕ್ಕಳಿಗೆ ದಕ್ತಾ ಇತ್ತು. ಈಗ ನೀಟ್ ಪರೀಕ್ಷೆ ಬಂದ್ಮೇಲಂತೂ ಬಡ ನಮ್ಮ ರಾಜ್ಯದ ಬಡ ಮಕ್ಕಳಿಗೆ ನೀಟ್ ಪರೀಕ್ಷೆಯಲ್ಲಿ ಸರ್ಕಾರಿ ವೈದ್ಯಕೀಯ ಸೀಟುಗಳು ಸಿಕ್ಕಿರೋದೇ ಒಂದು ಅಪರೂಪ ಆಗಿದೆ. ನಾವು ಇಡೀ ಭಾರತದಲ್ಲಿ ಅಂದ್ರೆ ಅಂಕಿಅಂಶಗಳನ್ನ ತಗೊಂಡಾಗ ದಕ್ಷಿಣ ಭಾರತದಲ್ಲಿ ಇರುವಂತಹ ಗುಣಮಟ್ಟದ ಮೆಡಿಕಲ್ ಕಾಲೇಜುಗಳು ಉತ್ತರ ಭಾರತದಲ್ಲಿ ಇಲ್ಲ. ಹಾಗಾಗಿ ಇದನ್ನು ಗಮನಿಸಿದಂತಹ ಕೇಂದ್ರ ಸರ್ಕಾರವು ದೇಶಕ್ಕೆ ಒಂದೇ ಪರೀಕ್ಷೆ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಅವರು ತಂದಂತ ಒಂದು ಎಡವಟ್ಟಿನ ಒಂದು ಪರೀಕ್ಷೆ ಅವ್ಯವಹಾರ ಏನಿದೆ, ಇವತ್ತು ಲಕ್ಷಾಂತರ ಮಕ್ಕಳು ತಮ್ಮ ವೈದ್ಯಕೀಯ ಕನಸನ್ನ ನುಚ್ಚು ನೂರು ಮಾಡಿಕೊಳ್ಳುವಂತ ಅನಿವಾರ್ಯತೆ ಎದುರಾಗಿದೆ. ಇನ್ನಾದ್ರೂ ಏನು ಈ ನೀಟ್ ಪರೀಕ್ಷೆ ಅಕ್ರಮಗಳನ್ನು ಮಾಡದೆ ಪ್ರತಿಭಾವಂತ ಮಕ್ಕಳಿಗೆ ಒಂದು ಅವಕಾಶನ ಕೊಡ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.